ಸರ್, ಸಹಜವಾಗಿ ಅಂದ್ರೆ ಒಂದು ಸಮಯ ಹಿಂಗೆ ಇರಲ್ಲ, ಒಂದು ಸಮಯ ಕಳೆದು ಹೋದಾಗ ಮತ್ತೆ ಒಂದಿಷ್ಟು ಬದುಕಲ್ಲಿ ಬದಲಾವಣೆಗಳಾಗುತ್ತೆ, ಮನಸ್ಸಿನ ಸ್ಥಿತಿಗಳು ಬದಲಾಗುತ್ತೆ. ಸೊ ಎಲ್ಲವೂ ಕೂಡ ಒಗ್ಗೂಡುವಂತ ಸಂದರ್ಭ. ಸಹಜವಾಗಿ ಒಂದಿಷ್ಟು ವೇರಿಯೇಷನ್ ಆಯ್ತು ಸರ್. ಓಪನ್ ಆಗಿ ಕೇಳುವಂಥದ್ದಾದ್ರೆ ದರ್ಶನ್ ಸರ್ ಮತ್ತೆ ನಿಮ್ಮ ಮಧ್ಯೆ ಒಂದಿಷ್ಟು ವೈಮನಸ್ಸು ಉಂಟಾಗಿತ್ತು. ಈಗ ಅದೆಲ್ಲವೂ ಬಗೆಹರಿದು ದರ್ಶನ್ ಸರ್ ಉಪಾಧ್ಯಕ್ಷ ಸಿನಿಮಾ ನೋಡಕ್ ಬರ್ತಾರಾ ಅನ್ನೋಂಥ ಕುತೂಹಲ ಸರ್.
ಸರ್ ಬರ್ತಾರೆ, ಯಾಕೆಂದರೆ ಸಿನಿಮಾ ಅಲ್ವಾ ಸರ್. ನಾವಾಗಲಿ ದರ್ಶನ್ ಸರ್ ಆಗಲಿ ಸಿನಿಮಾಗೋಸ್ಕರನೇ ಕಷ್ಟಪಡುವಂಥದ್ದು. ಆಮೇಲೆ ದರ್ಶನ್ ಸರ್ಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಇಂಡಸ್ಟ್ರಿ ಮತ್ತೊಂದು ಇನ್ನೊಂದು ಅಂತ ಬಂದಾಗ ಹೊಸಬ್ರ ಜೊತೆಲಿ ಬೇರೆಯವರು ನಿಲ್ತಾರೆ, ಅದರ ಜೊತೆಲಿ ದರ್ಶನ್ ಸರು ಭಾಳಷ್ಟು ಸಲ ನೀವು ನೋಡಿದಿರಿ. ಹೊಸ ಸಿನಿಮಾಗಳು ಬಂದಾಗ ಜೊತೆಲಿ ನಿಂತು ಧೈರ್ಯ ತುಂಬಿರುವಂಥ ಉದಾಹರಣೆಗಳು ತುಂಬ ಇದೆ. ಸಿನಿಮಾ ನೋಡೋಕೆ ಬರ್ತಾರೆ ಅಂತೇಳಿ ಹೇಳಿದ್ದಾರೆ, ನನಗೂ ಖುಷಿ ಆಯಿತು. ಅದಕ್ಕೆ ಆಯ್ತಪ್ಪ, ಏನು ವ್ಯವಸ್ಥೆ ಬೇಕೆಲ್ಲ ಮಾಡಿರಿ ಅಂತಲೂ ಹೇಳಿದೆ.
ಸರ್, ಸಹಜವಾಗಿ ಅಂದ್ರೆ ಒಂದು ಸಮಯ ಹಿಂಗೆ ಇರಲ್ಲ, ಒಂದು ಸಮಯ ಕಳೆದು ಹೋದಾಗ ಮತ್ತೆ ಒಂದಿಷ್ಟು ಬದುಕಲ್ಲಿ ಬದಲಾವಣೆಗಳಾಗುತ್ತೆ, ಮನಸ್ಸಿನ ಸ್ಥಿತಿಗಳು ಬದಲಾಗುತ್ತೆ. ಸೊ ಎಲ್ಲವೂ ಕೂಡ ಒಗ್ಗೂಡುವಂತ ಸಂದರ್ಭ. ಸಹಜವಾಗಿ ಒಂದಿಷ್ಟು ವೇರಿಯೇಷನ್ ಆಯ್ತು ಸರ್. ಓಪನ್ ಆಗಿ ಕೇಳುವಂಥದ್ದಾದ್ರೆ ದರ್ಶನ್ ಸರ್ ಮತ್ತೆ ನಿಮ್ಮ ಮಧ್ಯೆ ಒಂದಿಷ್ಟು ವೈಮನಸ್ಸು ಉಂಟಾಗಿತ್ತು. ಈಗ ಅದೆಲ್ಲವೂ ಬಗೆಹರಿದು ದರ್ಶನ್ ಸರ್ ಉಪಾಧ್ಯಕ್ಷ ಸಿನಿಮಾ ನೋಡಕ್ ಬರ್ತಾರಾ ಅನ್ನೋಂಥ ಕುತೂಹಲ ಸರ್.
ಸರ್ ಬರ್ತಾರೆ, ಯಾಕೆಂದರೆ ಸಿನಿಮಾ ಅಲ್ವಾ ಸರ್. ನಾವಾಗಲಿ ದರ್ಶನ್ ಸರ್ ಆಗಲಿ ಸಿನಿಮಾಗೋಸ್ಕರನೇ ಕಷ್ಟಪಡುವಂಥದ್ದು. ಆಮೇಲೆ ದರ್ಶನ್ ಸರ್ಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಇಂಡಸ್ಟ್ರಿ ಮತ್ತೊಂದು ಇನ್ನೊಂದು ಅಂತ ಬಂದಾಗ ಹೊಸಬ್ರ ಜೊತೆಲಿ ಬೇರೆಯವರು ನಿಲ್ತಾರೆ, ಅದರ ಜೊತೆಲಿ ದರ್ಶನ್ ಸರು ಭಾಳಷ್ಟು ಸಲ ನೀವು ನೋಡಿದಿರಿ. ಹೊಸ ಸಿನಿಮಾಗಳು ಬಂದಾಗ ಜೊತೆಲಿ ನಿಂತು ಧೈರ್ಯ ತುಂಬಿರುವಂಥ ಉದಾಹರಣೆಗಳು ತುಂಬ ಇದೆ. ಸಿನಿಮಾ ನೋಡೋಕೆ ಬರ್ತಾರೆ ಅಂತೇಳಿ ಹೇಳಿದ್ದಾರೆ, ನನಗೂ ಖುಷಿ ಆಯಿತು. ಅದಕ್ಕೆ ಆಯ್ತಪ್ಪ, ಏನು ವ್ಯವಸ್ಥೆ ಬೇಕೆಲ್ಲ ಮಾಡಿರಿ ಅಂತಲೂ ಹೇಳಿದೆ.
ಸರ್, ಸಹಜವಾಗಿ ಅಂದ್ರೆ ಒಂದು ಸಮಯ ಹಿಂಗೆ ಇರಲ್ಲ, ಒಂದು ಸಮಯ ಕಳೆದು ಹೋದಾಗ ಮತ್ತೆ ಒಂದಿಷ್ಟು ಬದುಕಲ್ಲಿ ಬದಲಾವಣೆಗಳಾಗುತ್ತೆ, ಮನಸ್ಸಿನ ಸ್ಥಿತಿಗಳು ಬದಲಾಗುತ್ತೆ. ಸೊ ಎಲ್ಲವೂ ಕೂಡ ಒಗ್ಗೂಡುವಂತ ಸಂದರ್ಭ. ಸಹಜವಾಗಿ ಒಂದಿಷ್ಟು ವೇರಿಯೇಷನ್ ಆಯ್ತು ಸರ್. ಓಪನ್ ಆಗಿ ಕೇಳುವಂಥದ್ದಾದ್ರೆ ದರ್ಶನ್ ಸರ್ ಮತ್ತೆ ನಿಮ್ಮ ಮಧ್ಯೆ ಒಂದಿಷ್ಟು ವೈಮನಸ್ಸು ಉಂಟಾಗಿತ್ತು. ಈಗ ಅದೆಲ್ಲವೂ ಬಗೆಹರಿದು ದರ್ಶನ್ ಸರ್ ಉಪಾಧ್ಯಕ್ಷ ಸಿನಿಮಾ ನೋಡಕ್ ಬರ್ತಾರಾ ಅನ್ನೋಂಥ ಕುತೂಹಲ ಸರ್.
ಸರ್ ಬರ್ತಾರೆ, ಯಾಕೆಂದರೆ ಸಿನಿಮಾ ಅಲ್ವಾ ಸರ್. ನಾವಾಗಲಿ ದರ್ಶನ್ ಸರ್ ಆಗಲಿ ಸಿನಿಮಾಗೋಸ್ಕರನೇ ಕಷ್ಟಪಡುವಂಥದ್ದು. ಆಮೇಲೆ ದರ್ಶನ್ ಸರ್ಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಇಂಡಸ್ಟ್ರಿ ಮತ್ತೊಂದು ಇನ್ನೊಂದು ಅಂತ ಬಂದಾಗ ಹೊಸಬ್ರ ಜೊತೆಲಿ ಬೇರೆಯವರು ನಿಲ್ತಾರೆ, ಅದರ ಜೊತೆಲಿ ದರ್ಶನ್ ಸರು ಭಾಳಷ್ಟು ಸಲ ನೀವು ನೋಡಿದಿರಿ. ಹೊಸ ಸಿನಿಮಾಗಳು ಬಂದಾಗ ಜೊತೆಲಿ ನಿಂತು ಧೈರ್ಯ ತುಂಬಿರುವಂಥ ಉದಾಹರಣೆಗಳು ತುಂಬ ಇದೆ. ಸಿನಿಮಾ ನೋಡೋಕೆ ಬರ್ತಾರೆ ಅಂತೇಳಿ ಹೇಳಿದ್ದಾರೆ, ನನಗೂ ಖುಷಿ ಆಯಿತು. ಅದಕ್ಕೆ ಆಯ್ತಪ್ಪ, ಏನು ವ್ಯವಸ್ಥೆ ಬೇಕೆಲ್ಲ ಮಾಡಿರಿ ಅಂತಲೂ ಹೇಳಿದೆ.